Hi friends, ತುಂಬ ಖುಷಿಯಾಗತೈತಿ. ಯಾಕಂದ್ರೆ ನನ್ನ ಫ್ಯಾನ್ಸು ಅಮೇರಿಕಾದಾಗ ಅದಾರ ಅಂತಂದ್ರೆ ಅಲ್ಲಿಂದ ಮೀಟ್ ಆಗಾಕ ನನಗೆ ಒಬ್ರು ಲೇಡೀಸ್ ಬಂದಾರ ನೋಡ್ರಿ, ತೋರಿಸ್ತೀನಿ ನಿಮಗೆ.
ಮತ್ತೆಲ್ಲಿ ನೋಡಾತಿರಿ ಇವ್ರೇ?
ಸೂರ್ಯ ಎಟ್ಟು ಮಿಂಚಕತ್ತನೋಪ್ಪ ಇವತ್ತು. ಏ ಚಂದ್ರಮ ಐತಿಲೇ ಅದ. ಸೂರ್ಯ ಐತೋಪ. ಚಂದ್ರಮ ಐತಿ ಅಂದ್ರ? ಇರು ಕೇಳ್ತೀನಿ ಅಣ್ಣ, ಅದು ಚಂದ್ರಮ ಐತಿ ಸೂರ್ಯ ಐತಿ?
ಗೊತ್ತಿಲ್ಲಣ್ಣ, ನಾವು ಈ ಊರವರಲ್ಲ.
ಮನ್ಯಾಗ ಜಗಳಾಡಿ ಊಟ ಬೇಕಾಗಿಲ್ಲ ನನಗ ಅಂತೇಳಿ ಮಲ್ಕೊಂಡಿರ್ತೀವಿ. ರಾತ್ರಿ ಒಂದು ಗಂಟೆಗೆ ಎದ್ದು ಕಿಚನ್ಗೆ ಹೋದ್ರ ಈ ಪಾತ್ರೆಗಳು ಈ ತರ ಸೌಂಡ್ ಮಾಡ್ತಾವಲ್ಲ, ನಾನೇನು ಅವ್ರ ಅಪ್ಪಂದ ಕಳ್ತನ ಮಾಡಿ ತಿನ್ನಕತ್ತೀನೇನೋ ಅನ್ನೋರ್ ಥರ.
ಹಳದಿ ಬಣ್ಣದ ಒಂದು ಹಣ್ಣಿನ ಹೆಸರು ಹೇಳು.
ಸರ, ನಿಂಬೆ ಹಣ್ಣು ರೀ.
ಗುಡ್. ಇನ್ನೊಂದು?
ಇನ್ನೊಂದು ನಿಂಬೆ ಹಣ್ಣು ರೀ.
ಹೆಂಡತಿ ಖುಷಿಯಾಗಿದ್ರೆ ಗಂಡ ಅದನ್ನ ನೋಡಿ ಸಂತೋಷ ಪಡ್ತಾನ. ಅದೇ ಗಂಡ ಖುಷಿಯಾಗಿದ್ರ
ಹಾ ಹಾ ಏನೋ ನಡ್ದೈತಿ ಹೊರಗೆ, ನಡಿಲಿ ನಡಿಲಿ.
ಯಾವಾಗ ಕೆಕ್ಕಿ? ಅಳಬೇಡ ದೋಸ್ತ, ಅಕಸ್ಮಾತ್ ನಿನ್ ಹೆಂಡ್ತಿ ಹೊಡೆದಳು ಅಂದ್ರೆ ನನ್ನ ಕಡೆ ಬಾ. ಯಾಕೆ ಅಳ್ತಿ? ಯಾಕಣ್ಣ? ಇಬ್ರು ಕೂಡಳು ನೋ, ನನ್ನ ಹೆಂಡ್ತಿನೂ ಹೊಡಿತಾಳ.
ಮಗನೇ, ಹೆಣ್ಣಿನ ಕಡೆಯವ್ರು ಬರತ್ತಾರ, ಹುಚ್ಚರಂಗ್ ನಿಂದ್ರಬೇಡ. ಏನೇನಾರೇ ದೊಡ್ಡ ಸುಳ್ಳು ಹೇಳು, ಅವ್ರು ಹ್ಞೂ ಅಂದ್ ಹೋಗ್ಬೇಕು ನೋಡು, ಹಂಗ್ ಮಾತಾಡು.
ಪಪ್ಪ ಪಪ್ಪ, ವಿಮಾನ ಹೊರಗೆ ನಿಂತೈತಿ ಬಿಸ್ಲಾಗ, ತಂದು ಒಳಗ ಹಚ್ತೀನಿ, ಚಾವಿ ಕೊಡು.
ಏನ್ ಕುಣದೆ ಓ ದೋಸ್ತ, ಮೈಯ ಕೈಯ ಎಲ್ಲ ನುಸಾತೈತಿ.
ಯಾಕೋ ಅಣ್ಣ, ಹತ್ತಕ್ಕೆ ಬಂದ್ ಮಾಡ್ಯಾರಲ್ಲ ಡಿಜೆ?
ಹೌದು, ಕುಡಿದ ನಿಶೆ ಒಳಗ ಬೆಳತನಕ ಜನರೇಟರ್ ಸೌಂಡಿಗೆ ಕುಣಿದೀವಪ್ಪ. ಏ ಯಾಕೆ ಲೇಟ್ ಮಾಡ್ದೆವು?
ಸರ, ದಾರಿ ಒಳಗ ಒಬ್ಬ ಎರಡ್ ಸಾವಿರ ರೂಪಾಯಿ ಲೋಟ್ ಕಳ್ಕೊಂಡಿದ್ರಿ ಸರ. ಪಾಪ ಭಾಳ ಹುಡ್ಕಾಡಕತ್ತಿದ್ರಿ ಸರ.
ಓ ಹೌದಾ, ನೀ ಅವನಿಗೆ ಹೆಲ್ಪ್ ಮಾಡಕತ್ತಿದ್ದೇನ?
ಇಲ್ರಿ ಸರ, ಆ ಬಿದ್ದು ರೊಕ್ಕಿನ ಮ್ಯಾಗ ನಾನೇ ನಿಂತಿದ್ದೆ ರೀ, ಅದಕ್ಕೆ ಲೇಟ್ ಆಯ್ತು.
ಏ ಯಾವತ್ತು ಟಿವಿ ಒಳಗ ಅಡಿಗೆ ಪ್ರೋಗ್ರಾಮ್ ಹಚ್ಕೊಂಡ್ ಕುಂಟಿರ್ತಿ, ಒಂದ್ಸಲರ ಚಂದಂಗೆ ಅಡಿಗೆ ಮಾಡಿ ಏನ?
ನೀವು ಕನ್ನಡದ ಕೋಟ್ಯಾಧಿಪತಿ ನೋಡ್ತಿರಲ್ಲ, ನೀವೇನ್ ಬದಲಾಗಿರನ?
ಇಷ್ಟೊಂದು ಆಸ್ತಿ ಸಂಪತ್ತು ಹಣ ಗಳಿಸಿ ಎಲ್ಲಿಡ್ತೀರಿ? ಸತ್ತ ಮೇಲೆ ಏನೂ ಒಯ್ಯೋದಿಲ್ಲ. ಹಿಂಗೆಲ್ಲ ಹೇಳಿ ನಮ್ಮ ಕಮಿಟಿ ಕಡೆಯಿಂದ ಸ್ವಾಮೀಜಿ ಐವತ್ತು ಸಾವಿರ ಒಯ್ದರು.
ರೀ, ನೀವು ಕುಡದ್ ಬಂದ್ರಿ ಅಂದ್ರ ನನಗ್ ಬಾಳ್ ಲಾಭ ಐತಿ.
ಹೌದಾ? ಏನ ಅಂತ ಲಾಭ?
ನಿನ್ನೆ ನೀವು ಕುಡದ್ ಬಂದಾಗ ಪಾತ್ರೆ ತೊಳದ್ರಿ ಮತ್ ನನ್ ಕಾಲ್ ಒತ್ತಿದ್ರಿ.
Your first question, what is your qualification?
Madam, ನೀವು ಕನ್ನಡ ಮಾತಾಡಿದ್ರೆ ಇನ್ನೂ ಕ್ಯೂಟಾಗಿ ಕಾಣಿಸ್ತೀರಾ.
ಅಣ್ಣ, ನಾಲ್ಕುನೂರ ಹತ್ತೊಂಬತ್ತು ಮತ್ತು ನಾಲ್ಕುನೂರ ಇಪ್ಪತ್ತೊಂದು ಎರಡು ಯಾವತ್ತೂ ಜೊತೆಯಾಗಿರಂಗಿಲ್ಲ.
ಯಾಕೋ?
ಯಾಕಂದ್ರ ನಡುವ ಫೋರ್ ಟ್ವೆಂಟಿ ಐತಲ್ಲ, ಅದಕ್ಕೆ.
ಅಣ್ಣ, ಯಾಕೆ ಅಣ್ಣ ಇಟ್ಟು ಮೂಡ್ ಆಫ್ ಆಗಿ ನಿಂತಿ? ಹಂಗಿರ್ಬೇಕು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ನನಗೆ ಐವತ್ತು ಸಾವಿರ ರೂಪಾಯಿ ಸಾಲ ಐತಿ, ಅದು ಮುಟ್ಟಿಸು. ಎರಡ್ನೂರು ವರ್ಷ ನಕ್ಕೋತಿರ್ತೀನಿ.
ಇಪ್ಪ ನಾವು ಬರ್ತಾಳ.
ಎಲ್ಲ ಅಮ್ಮಂದಿರಿಗೆ ನನ್ನದೊಂದು ಸಲಹೆ, ನಿಮ್ಮ ಮಗ ಬಾಯಿ ಒಳಗೆ ಬೆರಳು ಹಾಕ್ತಾನೇನ? ಹಂಗಾದ್ರೆ ಅವನಿಗೆ ಫುಲ್ ಲೂಸ್ ಚಡ್ಡಿ ಹಾಕಿಬಿಡ್ರಿ. ಆ ಚಡ್ಡಿ ಮೇಂಟೈನ್ ಮಾಡು ಟೆನ್ಷನ್ ಒಳಗೆ ಬಾಯಿ ಒಳಗೆ ಬೆರಳು ಹಾಕೋದೇ ಮರೆತು ಬಿಡ್ತಾನ.
ಸಿಕ್ಕಾಪಟ್ಟೆ ಹೆಣ್ಣು ಮಕ್ಕಳು ಇರೋ ಗುಂಪಿನೊಳಗ ಅಂಜದೆ ಮುನ್ನುಗ್ಗುವ ವೀರ ಯಾರು?
Bus conductor.
ನಿನ್ನೆ ನಿಂದು ನಿನ್ನ ಹೆಂಡತಿದು ಜಗಳ ನಡೆದಿತ್ತಲ್ಲ, ಏನಾಯ್ತು?
ಏ, ಮೊಳಕಾಲ್ ಕೆಳಗೆ ಊರಿ ಬಂದು ಕೂತಿದ್ಲ ನನ್ನ ಮುಂದೆ.
ಹೌದಾ? ಮುಂದೆ
ಅಂತಾಳ, ಮಂಚದ ಕೆಳಗಿಂದ ಹೊರಗೆ ಬಾ, ಹೊಡ್ಯಂಗಿಲ್ಲ ನಿನ್ಗಂತ.
ಮಾವಾರ, ನಿಮ್ಮ ಮಗಳು ಕೊಟ್ಟು ಮೋಸ ಮಾಡಿದ್ರಿ ನನಗೆ ನೀವು.
ಯಾಕಳಿ ಅಂದ್ರೆ ಏನಾಯ್ತು?
ಸಿಕ್ಕಾಪಟ್ಟಿ ಕಲ್ತಾಳ ಅಂತಂತೀರಿ, ಲೆಕ್ಕ ಬರಂಗಿಲ್ಲ ಏನಿಲ್ಲ. ಹತ್ತು ಏಟ ಹೊಡಿತಾಳ, ಎರಡೇ ಹೊಡೆದಿನಿ ಅಂತಾಳ.
ಅಣ್ಣ, ಈ ಹುಡುಗಿಯರಿಗೆ ಇಂಗ್ಲೀಷ್ನಾಗ ಏನಂತಾರಣ್ಣ?
ಹುಡುಗಿಯರಿಗೆ ಇಂಗ್ಲೀಷ್ನಾಗ ಅಷ್ಟೇ ಅಲ್ಲ, ಯಾವ ಭಾಷೆದಾಗೂ ಏನೂ ಅನ್ನಕ್ ಬರಂಗಿಲ್ಲ. ಅಕಸ್ಮಾತ್ ಅಂದ್ರ ಡಿಯರ್ ಗರ್ಲ್ಸ್, ಹಾಯ್. ನಿಮ್ಮ ಸಲುವಾಗಿ ಭೂಮಿ ಮ್ಯಾಗ ಒಬ್ರು ಯಾರಾದ್ರೂ ಹುಟ್ಟೇ ಹುಟ್ಟಿರ್ತಾರ. ಮತ್ತ್ಯಾಕ್ ತಡ? ಹೋಗ್ರಿ, ಹುಡುಕ್ರಿ, ಅವ್ರ ಜೀವನ ಬರ್ಬಾದ್ ಮಾಡಿಬಿಡ್ರಿ.
ನಾನು ಜಿಮ್ಗೆ ಹಚ್ಚಿ ಮೂರು ತಿಂಗಳಾತ, ಒಂದ್ ಸ್ವಲ್ಪನೂ ಬಾಡಿ ಬಂದಿಲ್ಲ.
ಹೌದಾ? ಜಿಮ್ಮಿಗೆ ಮುಂಜಾನೆ ಹೋಕ್ಯ, ಸಂಜೆಗೆ ಹೋಕ್ಯ?
ಜಿಮ್ ಹಚ್ಚಿ ಬಂದೀನಿ, ಹೋಗಿಲ್ಲ. ಹೋಗಿ ಒಂದ್ಸಲ ನೋಡ್ಬೇಕು.
ಎಲ್ಲಿ ಹೋಯ್ತು ಕಾಣವಲ್ತಲ್ಲ.
ಏನ್ ಹುಡ್ಕಾಕತ್ತೀವ ರವ್ಯಾ?
ಗಡಿಯಾರಣ ಎಲ್ಲಿ ಹೋಯ್ತು?
ನಡೀತಿತ್ತೇನದು?
ಹ್ಞೂ, ನಿನ್ನೆನೆ ಹೊಸ ತಂದೇನಿ, ನಡೀತಿತ್ತು.
ಹಂಗಿದ್ರೆ ಎಲ್ಲರೂ ನಡ್ಕೋಂತ ಹೋಗಿರ್ಬೇಕಳ, ಹುಡ್ಕ್ಯಾಡ.
ಸ್ನೇಹಿತರೆ, ಪೆನ್ ಕಳೀತು ಅಂತಂದ್ರ ಹೊಸ ಪೆನ್ ತಗೋಬೋದು. ಆದ್ರೆ ಪೆನ್ನಿನ ಕ್ಯಾಪ್ ಕಳೀತು ಅಂತಂದ್ರ ಹೊಸ ಕ್ಯಾಪ್ ತಗೊಳಕ್ಕಾಗಂಗಿಲ್ಲ. ಅದಕ್ಕೆ
ಕಟ ಕಟ ಮಾಡೋ ಪೆನ್ ತಗೋರಿ.
ಬಿಡೋ ಬಿಡು, ಬಿಟ್ಟರ ನೋಡು, ಬಿಟ್ಟರ ನೋಡು ನನಗ.
ಅಣ್ಣ ಬ್ಯಾಡಣ, ಸುಮ್ಮಿರು, ಹೇಳೋದು ಕೇಳ.
ಲಾಸ್ಟ್ ಹೇಳತ್ತೀನಿ, ಬಿಡ್ತೇ ಇಲ್ಲ? ಬಿಡು ಅಂದ್ರೆ ಬಿಟ್ಟೇ ಬಿಡ್ತೇನು? ಮೂರ್ ಜನ ಅದಾರ ಅವರು.
ಅಣ್ಣ, ಈ ಹುಡುಗ್ಯಾರ ಕಾಲನ್ ಗೆಜ್ಜೆ ಸೌಂಡ್ ಕೇಳಾಕ ಎಷ್ಟು ಚಂದ ಅನಸ್ತೈತಲ್ಲ.
ಹೌದೌದು, ಅದೇ ಸೌಂಡ್ ರಾತ್ರಿ ಹನ್ನೆರಡು ಗಂಟೆಗೆ ಬತ್ತು ಅಂದ್ರೆ ಹಂಗೆ ಟರ್ರ್ ಅಂತೈತಿ. ಅಣ್ಣ, ನಾನು ನೋಡಕ್ ಹೆಂಗಿದ್ದೀನಣ್ಣ? ಹಂದಿ ಹಂದಿ ದಂಗಿದಿ ಅಣ್ಣ. ಆದ್ರೂ ನನಗೊಬ್ಬಕ್ಕೆ ಲವರ್ ಅದಳ. ನಿನ್ನ ಜೀವನದೊಳಗ ಅಕ್ಕಿಗೆ ಯಾವತ್ತೂ ಬಿಡ್ಬೇಡ, ಯಾಕಂದ್ರ ಇಂಥ ಪವಾಡಗಳು ಅದ್ಭುತಗಳು ಮತ್ತ ಮತ್ತ ಆಗಂಗಿಲ್ಲ.
ರೀ, ಒಬ್ರೇ ತಿನ್ನಾಕತ್ತಿರಲ್ಲ ಚಿಪ್ಸ್, ನನಗೊಂದು ಸ್ವಲ್ಪ ಟೇಸ್ಟ್ ತೋರಿಸ್ರಲ್ಲ. Thanks. ಒಂದೇ.
ಎಲ್ಲಾ ಟೆಸ್ಟು ಹಂಗೆ ಅದವ್ರಿ.
ಮಾಂತ್ಯಾ, ನೀ ಹೇಳೋ, ನಿಮ್ಮ ಮನಿ ಒಳಗ ಹತ್ತು ಎಮ್ಮೆ ಅದಾವ. ಅದ್ರ ಒಳಗ ಮೂರ್ ಎಮ್ಮಿ ಕಲ್ಲೇ ಬಿಚ್ಕೊಂಡು ಹೋದ್ರ ಎಷ್ಟು ಉಳಿತಾವ?
ಸರ, ಎಮ್ಮಿ ಬಿಚ್ಕೊಂಡು ಹೋಗು ದೂರ ಇಲ್ರಿ, ನಮ್ಮ ಮನಿ ಒಳಗೆ ಕಾಲಿಡ ಅಂತ ಹೇಳ್ರಿ ಅವನಿಗೆ. ಕಾಲ ಕಡಿತೀನ. ಎಮ್ಮಿ ಬಿಚ್ಕೊಂಡು ಹೋಗ್ತಿ ಮಗನ.
ಅಣ್ಣ, ನಮ್ಮ ಮನಿ ಕಂಪೌಂಡ್ನಾಗ ಒಂದು ತೆಂಗಿನ ಗಿಡ ಬೆಳೆದದ. ಅದು ಮತ್ತೊಬ್ಬರ ಮನಿ ಕಂಪೌಂಡ್ನಾಗ ಬಾಗ್ಯದ. ಅದ್ರೊಳಗೆ ಇರೋ ತೆಂಗಿನಕಾಯಿ ನಮ್ಮವನ್ ಅವರು.
ಯಾರು ಎಷ್ಟು ಕ್ಯೂಟ್, ಎಷ್ಟು ಸ್ಮಾರ್ಟ್, ಎಷ್ಟು ಹ್ಯಾಂಡ್ಸಮ್ ಆಗಿರ್ತಾರಲ್ಲ, ಅಷ್ಟು ಸಿಂಗಲ್ ಆಗಿರ್ತಾರೆ. ಫಾರ್ ಎಕ್ಸಾಂಪಲ್, ಈಗ ನನಗೆ ನೋಡ್ರಿ. ಒಂದು ಹುಡುಗಿ ನನಗೆ ಚಿತ್ರ ಹಿಂಸೆ ಕೊಟ್ಟು ಕೊಲ್ಬೇಕು ಅಂತ ಪ್ರಯತ್ನ ಮಾಡತ್ತಿದ್ಲು. ಆಕೈತೇನದು ಅದು ನನಗೆ? ಹ ಆಕೆ ಒಂದು ಹೊಸ ಪ್ಲ್ಯಾನ್ ಓಡಿಸಿದಳು.
ಅದೇನಂದ್ರ ಆಕಿ ನನಗೆ ಮದುವೆ ಆಗ್ಬಿಟ್ಲು. ಸರ್, ಹೇಗಿತ್ತು ಸರ್ ಊಟ?
ಮಸ್ತ್ ಭೈ, ಮಸ್ತ್ ಕೊಟ್ಟಿ ಊಟ, ಮಸ್ತ್ ಮಸ್ತ್.
ಸರ್, ಮತ್ತೇನು ಬೇಕು?
ಬೇಡ ಬೇಡ ಬೇಡ, ಏನು ಬೇಡ.
Sir, bill?
ಬೇಡ ಬೇಡ ಬೇಡ, ಬಿಲ್ಲು ಬೇಡ.
ತಗೊಂಬ.
ಇಂಗ್ಲೀಷ್ ಒಳಗ ನನಗ ನಿನ್ನ ಹತ್ರ ಕರಿಬೇಕಾದ್ರ ಹೆಂಗ್ ಕರಿತಿ?
Come here.
Wow, English ಬರ್ತಾವಲ್ಲೋ ನಿಂಗ, ಚೀಕಳ್ಳ. ಈಗ ನನಗೆ ವಾಪಸ್ ಅಲ್ಲಿ ಕಳಿಸ್ಬೇಕಾದ್ರೆ ಏನ್ ಮಾಡ್ತಿ?
Come here.
Hello, ಇವತ್ತ ಹತ್ತು ನಿಮಿಷನಾಗ ಹದಿನೇಳು ಕಿಲೋಮೀಟ್ರ್ ಓಡಿನ ಅಣ್ಣ. ಪ್ಲೀಸ್ ಮನಿ ಮುಂದಿನ ನಾಯಿಗಳು ಕಟ್ಟಿ ಹಾಕ್ರಣ್ಣ.
ಅಣ್ಣ, ನಾ ಕರ್ರಗಿದ್ದೀನಿ ಅಂತೇಳಿ ಕರೆ ಕರೆ ಅಂತಾರೆ ಎಲ್ಲರೂ. ಮೊನ್ನೆ ಯಾರು ಚಂದ ಅದಾರ ಅಂತೇಳಿ ಸ್ಪರ್ಧೆ ಇಟ್ಟಾಗ ಗೋಲ್ಡ್ ಮೆಡಲ್ ತಗೊಂಡಿನ.
ಸ್ಪರ್ಧೆ ಎಲ್ಲಿಟ್ಟಿದ್ರು?
ವೆಸ್ಟ್ ಇಂಡೀಸ್ ಒಳಗೆ.
ಮೊದಲ ನಾ ಭಾಳ ಬಡವಿದ್ದೆ. ಒಬ್ರು ಸ್ವಾಮೀಜಿ ಕಡೆ ಹೋಗಿ ಧನಪ್ರಾಪ್ತಿ ಯಂತ್ರ ಅಂತೇಳಿ ಸಿಕ್ತು, ಅದು ತಗೊಂಬಂದೆ. ಈಗ ನಾ ಸಾಲ್ಗಾರ ಕೂಡ ಆಗಿನಿ.
ಈ ಥರ ಮುಚ್ಚಿ ಮುಚ್ಚಿ ಯಾರ ಜೊತೆ ಚಾಟಿಂಗ್ ಮಾಡತಿ?
ತಂಗಿ ಜೊತೆ.
ತಂಗಿ ಅದಳಂತಿ, ಮತ್ತ್ಯಾಕ್ ಮುಚ್ಚಿ ಮುಚ್ಚಿ ಚಾಟಿಂಗ್ ಮಾಡತಿ?
ಚಾಟಿಂಗ್ ನಿಮ್ ತಂಗಿ ಜೊತೆ ಮಾಡತ್ತೀನಲ್ಲ ಅದಕ್ಕೆ. ಸ್ನೇಹಿತರೆ, ಇವ ನಮ್ಮ ಫ್ಯಾನ್, ಇವ ನಮ್ಮ ಫ್ಯಾನ, ಇವ ನಮ್ಮ ಫ್ಯಾನ್ ಒಯ್ದು ಎರಡು ವರ್ಷ ಆಯ್ತು, ಇನ್ನೂ ತಂದು ಕೊಡಕ್ತಾ ಇರಲ್ಲ. ಉಷಾ ಫ್ಯಾನ್ ಸ್ಟ್ಯಾಂಡರ್ಡ್ ಫ್ಯಾನ್ ಐತಿ. ಯಾವ ತಂದು ಕೊಡ್ತಿ?
ಟಿಕ್ ಟಾಕ್ ನನ್ನ ಅಬ್ರು ಕಳಿಬೇಡಣ, ಇವತ್ತೇ ತಂದು ಕೊಡ್ತೀನಿ. ಮೂಡ್ ಆಫ್ ಆಗಿ ನಿತ್ತಿ ಹಂಗಿರ್ಬೇಕು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ನನಗೆ ಐವತ್ತು ಸಾವಿರ ರೂಪಾಯಿ ಸಾಲ ಐತಿ, ಅದು ಮುಟ್ಟಿಸು. ಎರಡು ನೂರು ವರ್ಷ ನಕ್ಕೋತಿರ್ತೀನಿ.
ಇಪ್ಪ ಕಳ್ಳ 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 ಕಳ್ಳರೋ ನಾವೆಲ್ಲರೂ ಕಳ್ಳರೋ.
ದೋಸ್ತ, ನಿನ್ನೆ ಹೆಣ್ಣು ನೋಡಕ್ ಹೋಗಿದ್ವಪ್ಪ.
ಮತ್ ಹೋಗಿದ್ದೇನಾತ?
ಹುಡುಗಿ ಚಾ ಕೊಡಕ್ ಬಂದ್ಲು, ನನ್ನ ಮುಖ ನೋಡ ಅಂತಾಳ, ಮಮ್ಮಿ ಮಮ್ಮಿ ಈ ಅಣ್ಣಾಗ ಟಿಕ್ ಟಾಕ್ ನಾ ನೋಡಿನ ಅಂತ. ಅಣ್ಣ, ಒಂದ್ ಮಾತು ಹೇಳ್ತೀನಿ, ಯಾರ ಮುಂದೆ ಹೇಳ್ಬೇಡ.
ಏನಾಯ್ತು ಹೇಳು.
ಈ ಸಲ ಒಬ್ರಿಗೆ ಓಣ್ಯಾಗ ಕಾರ್ಯಕ್ರಮ ಚಂದ ಕೊಡು ಅಂತೇಳಿ ಬೇಡಕ್ ಹೋಗಿದ್ವಿ, ನಾಯಿ ಹೊಡೆದಂಗ ಹೊಡೆದ್ರಣ.
ಯಾಕೋ?
ಅವನ ಹೆಂಡತಿ ಹೆಸರು ಚಂದ ಇತ್ತು. ಏನಣ್ಣ, ನಿನ್ನೆ ಕಾಣಲಾಗಿದ್ದಲ್ಲ, ಎಲ್ಲಿ ಹೋಗಿದ್ದೆ?
ಅಲ್ಲಿ ಅಡಿಗೆ ಪ್ರೋಗ್ರಾಮ್ ಇಟ್ಕೊಂಡಿದ್ರು, ನನ್ನ ಹೆಂಡತಿ ಜೋಡಿ ಹೋಗಿದ್ದೆ. ಮೊದಲನೇ ಪ್ರೈಸ್ ಸಿಕ್ತು, ಫಸ್ಟ್ ಪ್ರೈಸ್.
ಖರೆ ಹೇಳಕತ್ತಿ? ಅತ್ತಿಗೆಗೆ ಸಿಕ್ತು ಫಸ್ಟ್ ಪ್ರೈಸ?
ಪ್ರೈಸ್ ಸಿಕ್ಕಿದ್ದು ನನಗೆ.
ಒಂದ್ ಅಂಡರ್ವೇರ್ ತೋರ್ಸು ಅಣ್ಣ.
ಹಾ, ಇದು ನೋಡ್ರಿ ಅಣ್ಣ.
ಏ, ಇದು ಭಾಳ ಕಾಸ್ಟ್ಲಿನೇ ಕಾಣತೈತ್ ಲೋಪ.
ಹೌದ್ರಿ ಅಣ್ಣ.
ಮನೆ ಹಾಕೊಳ್ಳೋ ತೋರ್ಸು ಮಾರಾಯ, ಫಂಕ್ಷನ್ಗೆ ಹಾಕೊಂಡು ಹೋಗೋದು ಬೇಡ.
ಈ ಹುಡುಗ್ಯಾರು ಮದುವೆಯಾಗ ಹೋಗೋ ಟೈಮ್ನಾಗ ಅವ್ವ ಅಪ್ಪನ್ಕಿಂತ ಜಾಸ್ತಿ ಓಣ್ಯಾನ ಹುಡುಗರು ಹೇಳ್ತಿರ್ತಾವ ಜಾಸ್ತಿ.
ದೋಸ್ತ, ನಿನ್ನೆ ಹೆಣ್ಣು ನೋಡಕ್ ಹೋಗಿದ್ವಪ್ಪ.
ಮತ್ ಹೋಗಿದ್ದೇನಾತ?
ಹುಡುಗಿ ಚಾ ಕೊಡಕ್ ಬಂದ್ಲು, ನನ್ನ ಮುಖ ನೋಡ ಅಂತಾಳ, ಮಮ್ಮಿ ಮಮ್ಮಿ ಈ ಅಣ್ಣಾಗ ಟಿಕ್ ಟಾಕ್ ನಾ ನೋಡಿನ ಅಂತ.
ಬಾಲಿವುಡ್ ಸ್ಟಾರ್ಗಳು, ಹಿಂದಿ ಹೀರೋಯಿನ್ಗಳು ಯಾರಾದರೂ ಸತ್ರ ಅವರ ನಡೆದು ಬಂದ ದಾರಿ, ಅವ್ರ ಹಿಸ್ಟ್ರಿ ಪೂರ್ತಿ ನ್ಯೂಸ್ನಾಗ ತೋರಿಸ್ತಾರೆ.
ಅಣ್ಣ ಅಣ್ಣ, ಸನ್ನಿ ಲಿಯೋನ್ ತೀರ್ಕೊಂಡಾಳ ಅಂತೇಳಿ ಸುದ್ದಿ ಬರತೈತಿ.
ಮಾಂತ್ಯ ಹಾಕೋ ನ್ಯೂಸ್. ನಾ ಪ್ರತಿ ಸಲ ಕಣ್ಣು ಮುಚ್ಚದಾಗೊಮ್ಮ ಒಬ್ಬಾಕಿ ಸುಂದರಿ ಬರ್ತಾಳೆ. ನಿಮಗೂ ನೋಡೋದೈತಿ. ಒಂದೇ ಸೆಕೆಂಡ್.
Display setting mistake. ನೋಡಿದ್ರೆ ನಿಮಗೂ ಅಸಹ್ಯ ಅನ್ಸೈತೈತಿಲ್ಲ. ಇದು ಇಲ್ಲಿಗೆ ಸಾಕಂತ ಹೇಳಿನೇ ನಿನ್ನೆ ನನ್ನ ಹೆಂಡತಿಗೆ ಡ್ರೈವರ್ಸ್ ಕೊಡಕ್ಕ ವಕೀಲರ ಕಡೆ ಹೋಗಿದ್ದೆ. ಅವ್ರ ಪರಿಸ್ಥಿತಿ ನೋಡಿ ವಾಪಸ್ ಬಂದೆ. ಯಾಕೋ ಅಣ್ಣ?
ವಕೀಲರು ಮನಿ ಒಳಗ ಬಟ್ಟೆ ತೊಳೆಯತ್ತಿದ್ರೋಪ.
ಅಣ್ಣ, ನಿನ್ನ ಹೆಂಡತಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲ್ನಾಗ ಬಟ್ಟೆ ಒಗಿತಾಳ ಅಂತ ಹೇಳ, ನನ್ನ ಹೆಂಡತಿ ಕಲಸ ಅಂತ ಅಣ್ಣ.
ಹೌದು, ನಾರ್ಮಲ್ ಇದ್ದಾಗ ಕಲ್ ಮ್ಯಾಗ ಒಯ್ದು ಒಗಿತಾಳೆ, ಸಿಟ್ಟಿಗೆ ಬಂದ್ಲು ಅಂದ್ರ ಬಟ್ಟೆ ನನ್ನ ಮೈ ಮ್ಯಾಗ ಇದ್ದಾಗನೇ ಒಗಿತಾಳೆ. ಕೆಲಸ ಅಂತೇಳೇನ? ಈ ಹಬ್ಬಕ್ಕ ನಮ್ಮ ಬೀಗರು ಬಂಗಾರ ಕೊಟ್ಟಾರ, ಟಿವಿ ಕೊಟ್ಟಾರ. ನಿಮ್ ಬೀಗ್ರ ಏನ್ ಕೊಟ್ಟಿಲ್ಲೇನ?
ಏನೂ ಕೊಟ್ಟಿಲ್ಲ, ನಾನು ಕೇಳೀನಿ. ಕೊಡ್ತೀರೋ ಕೊಡಲ್ವೋ ಕೊಡ್ತೀರೋ ಕೊಡಲ್ವೋ ಅಂತ ಧಮ್ಕಿಯಾಗಿ ಕೇಳೀನಿ, ಕೊಡ್ತೀನಿ ಅಂದಾರೆ.
ಏನು?
ನನ್ನ ಮ್ಯಾಗ ಕೇಸ್ ಕೊಡ್ತೀನಿ ಅಂದಾರೆ.
ಡಿಯರ್ ಗರ್ಲ್ಸ್, ಹಾಯ್. ನಿಮ್ಮ ಸಲುವಾಗಿ ಭೂಮಿ ಮ್ಯಾಗ ಒಬ್ರು ಯಾರಾದ್ರೂ ಹುಟ್ಟೇ ಹುಟ್ಟಿರ್ತಾರ. ಮತ್ತ್ಯಾಕ್ ತಡ? ಹೋಗ್ರಿ ಹುಡುಕ್ರಿ, ಅವ್ರ ಜೀವನ ಬರ್ಬಾದ್ ಮಾಡಿಬಿಡ್ರಿ.
ಹಾ, ಏನ್ ಸಮಸ್ಯೆಪ್ಪ ನಿಂಗ?
ಡಾಕ್ಟರ್ ನೀನು ನಾನು ಏನ್ ಸಮಸ್ಯೆ ಅದ ನೀ ಹೇಳ್ಬೇಕು, ನನ್ನ ಕೇಳಿದ್ರ?
ಏ, ಇವನಿಗೆ ಎರಡು ಕಿಡ್ನಿ ಫೇಲ್ ಅದಾವ, ಒಳಗ್ ಕರ್ಕೊಂಡ್ ನಡಿಯೋ.
ಯಪ್ಪ ಯಪ್ಪ ಡಾಕ್ಟ್ರ, ಕಿಡ್ನಿ ಅಲ್ರಿ ತಲೆ ನುಸಾತೈತ್ರಿ.
ನಾ ಇಳಿಯೋ ಸ್ಟೈಲೇ ಹೆಂಗೆ ಐತಿ. ಒಬ್ಬೊಬ್ರು ಎಷ್ಟು ಚಂದ ವರ್ಣನೆ ಮಾಡ್ತಿರ್ತಾರೆ. ಹರಿಯದ ಹುಡುಗಿಯರು ಹಸಿರು ದ್ರಾಕ್ಷಿ ಅಂತ, ಅಂಟಿಯರು ಒಣ ದ್ರಾಕ್ಷಿ ಅಂತ, ಮುದುಕಿಯರೇನು ರುದ್ರಾಕ್ಷಿನ?
ಏ ಏನಾತು? ಎ ಟಿ ಎಂ ಯಾಕೆ ಬಂದ್ಬಿಟ್ಟ?
ಅಣ್ಣ, ಸ್ವತಃ ಸ್ವತಃ ಎ ಟಿ ಎಮ್ ಹೇಳೈತಣ್ಣ,
ಏನಂತ ಹೇಳ್ತಿ?
ಪಿನ್ ಹಾಕು ಅಂತ.
ಮತ್ತ
ಹೇರ್ ಪಿನ್ ಹಾಕಿನಿ. ಈ ದೋಸ್ತಿ ಒಳಗ ಕೆಟ್ಟ ಹೊಲಸು ಬೇಗಳ ಬೇಕು ಅಂತಿರ್ತಾರಲ್ಲ, ಆ ದೋಸ್ತಿ ಯಾವತ್ತೂ ಸ್ಟ್ರಾಂಗ್ ಇರ್ತೈತಂತ. ಇದು ಹೇಳ್ದವ್ರು ಚಾಣಕ್ಯನ ಚಡ್ಡಿ ದೋಸ್ತ ಅಂದ್ರ ನಾ ಬಸು ಹಿರೇಮಠ.
ಒಂದು ಮಾತ್ರ ನನಗೆ ಅರ್ಥ ಆಗಲ್ತು, ಈ ಪೆಟ್ರೋಲ್ ಪಂಪಿಗೆ ಪೆಟ್ರೋಲ್ ಪಂಪ್ ಯಾಕಂತಾರ? ಡೀಸೆಲ್ ಅಲ್ಲೇ ಸಿಗ್ತೈತಿ. ನಾ ಭಾಳ ಶಾಣೆ ಅದೀನಿ, ಯಾರಿಗೂ ಗೊತ್ತಿಲ್ಲ ಅಷ್ಟೇ.
ಅಣ್ಣ, ನನ್ನ ಹೆಂಡತಿ ಭಾಳ ಕಂಜೂಸ್ ಅದಾಳು, ಎಲ್ಲದಕ್ಕೂ ಚೌಕಾಸಿ
ಮಾಡ್ಲಿ ಬಿಡು, ಸಂಸಾರ ಐತಿ.
ಏನ್ ಸಂಸಾರಪ್ಪ, ನಿನ್ನೆ ವಿಷಯದ ಬಾಟ್ಲಿ ತಂದಳ, ಅದು ಕಂಜೂಸ್ ಮಾಡಿ ಕಮ್ಮಿ ರೇಟಿನ ತಂದಳ. ಸಾಯ್ಲಿಲ್ಲಕ್ಕಿ.
ನೀವ್ಯಾರನ್ನೂ ಲವ್ ಮಾಡಿಲ್ವಾ? ಹ್ಮ್ ಹ್ಮ್ ಹ್ಮ್.
ಲವ್ ನನಗೆ ಚಾನ್ಸೇ ಇಲ್ಲ ರೀ.
ಏ ಏ ನಮ್ಮ ತಮ್ಮಾಗ ಹೊಡೆದೆ ಅಂತಲ್ಲ, ಹ್ಯಾಂಗ ಹೊಡೆದೆವು?
ಹಿಂಗ್ ಹೊಡ್ದ.
ಹಿಂಗೆ ಹೊಡೆದನ? ಅದೇ ಕೇಳಕ್ ಬಂದಿದ್ದೇವಣ್ಣ.
ಏ ಯಾಕೋ ನಿನ್ನೆ ಎಕ್ಸಾಮ್ ಒಳಗ ವಿಸ್ಕಿ ಬಾಟಲ್ ಇಟ್ಕೊಂಡು ಹೊಡ್ಸ್ಕೊಂಡಿ ಅಂತ?
ಅಣ್ಣ, ಟೀಚರ್ ಹೇಳ್ಯಾರಲ್ಲ ಅಣ್ಣ, ಈ ಎಕ್ಸಾಮ್ ಒಳಗ ಮಿನಿಮಮ್ ನೈಂಟಿ ಆದ್ರೂ ತಗೋಬೇಕು ಅಂತ.
ನಾ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಿದ್ದೆ, ದೇವ್ರೇ ನನಗೇನೂ ಬೇಡ, ನಮ್ಮ ಅವ್ವಾಗ ಒಂದು ಚಂದಂದ ಸೊಸೆ ತಂದು ಕೊಡು ಅಂತೇಳಿ. ಪ್ರಾರ್ಥನೆ ಸಕ್ಸಸ್ ಆಯ್ತು, ನಮ್ಮ ತಮ್ಮನ ಮದುವೆ ಆಗ್ಬಿಡ್ತು.
ರೀ, ಬೆಳಿಗ್ ಬೆಳಿಗ್ಗೆ ಜಲ್ದಿ ಏಳಾಕ್ ಕಲೀರಿ, ಮನಿಗೆ ಲಕ್ಷ್ಮಿ ಬರ್ತಾಳಂತ.
ಬೆಳಗ್ಗೆ ಬೇಗ ಏಳೋದ್ರಿಂದ ಲಕ್ಷ್ಮಿ ಬರ್ತಾಳ ಅನ್ನೋಂಗಿದ್ರ ನಮ್ಮ ಓಣ್ಯಾಗ ಪೇಪರ್ ಹಾಕವ ಬಿ ಎಮ್ ಡಬ್ಲ್ಯೂದಾಗ ತಿರುಗ್ತಿದ್ದ.
ಅಣ್ಣ ಅಣ್ಣ ಒಂದ್ ಜೋಕ್ಸ್ ಹೇಳ್ತೀನಿ ಕೇಳಣ್ಣ.
ಏ ಬ್ಯಾಡೋ, ನಾ ಜೋಕ್ಸ್ ಕೇಳಂಗಿಲ್ಲ, ಹೇಳುದು ಕೇಳು.
ಅಣ್ಣ ಅಣ್ಣ ಒಂದೇ ಒಂದೇ.
ಆಯ್ತು ಬಗಳು.
ಎರಡು ಪ್ಲಸ್ ಎರಡು ಐದು ಹೆಂಗ ಆಕೈತಿ?
ಹೆಂಗಾಕೈತಿ?
ತಪ್ಪಾಗಿ ಆಕೈತಿ.
ದೋಸ್ತ, ನಿನಗೆ ಗೊತ್ತೈತಿಲ್ಲ ನಮ್ಮ ಟೀಚರ್ ಎಷ್ಟು ಹುಚ್ಚದಾರ ಅಂತ. ನಿನ್ನೆ ಬೋರ್ಡ್ ಮ್ಯಾಗ ಮಹಾಭಾರತ್ ಅಂತೇಳಿ ಬರೋದು ನಮಗ ಕೇಳ್ತಾರ ಮಹಾಭಾರತ್ ಯಾರು ಬರೆದ್ರು ಅಂತ. ಬ್ಯಾರೆ ಸ್ಕೂಲ್ನಾಗ ಅಡ್ಮಿಷನ್ ಮಾಡ್ಬೇಕಾಕೈತಿ.
ಧಾರವಾಡ ಒಳಗ ಯಾವುದೇ ಮನಿ ಮ್ಯಾಲ ಕಲ್ಲು ಒಗದ್ರು ಅದು ಸಾಹಿತಿ ಮನಿನೇ ಇರ್ತೈತಂತ.
ಅದೇ ನಮ್ಮೂರಾಗ ಯಾರ ಮನಿ ಮ್ಯಾಗಾದ್ರೂ ಕಲ್ಲು ಹೋಗದ್ರ ಯಾವದನಲ್ಲೇ ಅವ ನಮ್ಮ ಮನಿ ಮ್ಯಾಗ ಕಲ್ಲು ಯಾವ ಅಂದ್ರ ಕುಡುಕ್ರ ಇರ್ತಾರ ಅಂತ.
ಒಂದೊಂದ್ಸಲ ಮಲ್ಕೊಂಡಾಗ ಒಂದು ವಿಚಾರ ಬಂತು ಅಂತಂದ್ರೆ ನಿದ್ದಿನೇ ಬರಂಗಿಲ್ಲ. ಅದೇನಂದ್ರ, ಈ ವೆಸ್ಟ್ ಇಂಡೀಸ ಮತ್ತು ಆಫ್ರಿಕಾದವ್ರ ಆಧಾರ್ ಕಾರ್ಡ್ ಒಳಗಿನ ಫೋಟೋ ಹೆಂಗೆ ಬರ್ಬೋದು?
ಗೊತ್ತಾಗಲ್ತಲ್ಲ ಯಾವ ತಾರ್ನ ಕರೆಂಟ್ ಐತಿ ಅನ್ನೋದು. ಏ ಈಕಿನ
ಹಾ ಏನ್ರಿ?
ಈಚಿ ಕಡೆ ಕೈ ಹಿಡಿ, ಏನಾಯ್ತೇನ?
ಏನು ಅನಿಸ್ಲಿಲ್ಲಲ್ರಿ.
ಹಾ, ಈ ಕಡೆ ಐತಿ ಕರೆಂಟ್.
ಅಂಕಲ್ನ ಹೊಡಿತೀನಿ ಸುಬೆ.
ಯಾವದನಲ್ಲೇ ಅವ ಅಂಕಲ್ ಹೊಡಿತೀನಿ ಅನ್ನವ. ಹೊಡಿತೀನಿ ಹೊಡಿತೀನಿ ಅನ್ಬೇಡಣ.
ಎಂಟು ದಿವಸ ಆಯ್ತು ಅಂಕಲ್ ಮನಿ ಬಿಟ್ಟು ಹೊರಗೆ ಬಂದಿಲ್ಲ. ಅಂಕಲ್ ಬರ್ರಿ ಅಂಕಲ್, ನಾದಿನ್ ಬರ್ರಿ ಅಂಕಲ್, ನಾದಿನ್ ಬರ್ರಿ.
ದೋಸ್ತ, ಒಂದು ಪ್ರಶ್ನೆ. ಒಂದು ಬಸ್ ಒಳಗ ಹತ್ತು ಕತ್ತಿಗಳದಾವ, ಅದ್ರೊಳಗ ನೀವೊಬ್ಬ ಇಳ್ಕೊಂಡೆ ಅಂದ್ರ ಎಷ್ಟು ಉಳಿತಾವ?
ಒಂಬತ್ತು.
ವಾವ್,
ನಾ ಭಾಳ ಶಾಣೆ ಅದೀನಿ.
ಯಾರಿಗೆ ಹೇಳ್ಕೋಬೇಡ. ಹೆಣ್ತಿದ್ದಿ ಹೆಂಡತಿ ಥರ ಇರಕ್ ಟ್ರೈ ಮಾಡು. ನಕರ ಏನಾದರೂ ಮಾಡಿದ್ರೆ ಕಾಲು ಮುರಿದು ಕೈಯಾಗ ಕೊಡ್ತೀನಿ. ಹೊರಗೆ ಬಾ, ಬಾ ಹೊರಗೆ.
ಅಣ್ಣ, ಅತ್ತಿಗೆ ಬಂದ್ಲು.
ಬಂದೇ ಬಿಟ್ಲು.
ನಾವು ಈ ರಾಜ್ಯದ ಮುಖ್ಯಮಂತ್ರಿ ಆದ್ರೂ ನಮ್ಮ ಹೆಂಡ್ತಿರ್ ಮುಂದೆ ನಮ್ಮ ಬೆಲೆ ಜೀರೋನೇ.
ಏ ಅಣ್ಣ ಹೇಳು ಹೇಳು, ಭೂಕಂಪ ಆಗಾಕತ್ತೈತಿ, ಮನಿ ಎಲ್ಲ ಅಳಗಾಡತೈತಿ.
ಭೂಕಂಪರೇ ಆಗಲ್ಲಕ್ಕ ಮನಿಯರೇ ಬೀಳಲ್ಲಕ್ಕ ನಮ್ಗೇನ್ ಮಾಡೋದೈತ್ಲಿ? ಮನಿ ಏನ್ ನಮ್ಮದೈತೇನ, ಬಾಡಿಗೆ ಐತಿ. ನಾ ಭಾಳ ಶಾಣೆ ಅದೀನಿ.
ಅಣ್ಣ, ಈ ಹೆಣ್ಮಕ್ಳು ತೆಂಗಿನಕಾಯಿ ಕಿವಿ ಹತ್ರ ಅಳ್ಳಾಡಿಸಿ ತಗೋತಾರಲ್ಲ, ಯಾಕ?
ಅದು ಅವ್ರ ಕಿವಿ ಒಳಗೆ ಹೇಳ್ತೈತ್ಲೆ, ತೆಂಗಿನಕಾಯಿ ಅಂದ್ರ ನಾನೇ ಅಕ್ಕ ತಗೋರಿ ಅಂತ ಹೇಳ್ತೈತಿ, ಅದಕ್ಕ ಅಲ್ಲಾಡಿಸ್ತಾರ.
ನೀನದೇ ನೆನಪು ದಿನವೂ ಮನದಲ್ಲಿ. ಏನ ಏನ್ ನೋಡತ್ರಿ? ನನ್ನ ಹತ್ರ ಇರೋ ನಾಲ್ಕು ಗರ್ಲ್ ಫ್ರೆಂಡ್ ಒಳಗೆ ಒಬ್ಬಕ್ಕಿ ನಂಬರೇ ಕೊಟ್ಟ ಅಂತ ತಿಳ್ಕೊರಿ, ನನ್ಕಿಂತ ಮೆಂಟಲ್ ಆಗೋಗ್ಬಿಡ್ತೀರಿ.
ಅಣ್ಣ, ನಿನಗೆ ಅತಿ ಇಷ್ಟವಾದ ವ್ಯಕ್ತಿ ಯಾರಣ್ಣ?
ನಮ್ಮ ಮನೆ ಕೆಲಸದವಳು.
ಅಣ್ಣ ತಪ್ಪಣ್ಣ, ಆ ಥರ ಇಷ್ಟಪಡಬಾರ್ದು.
ಇಷ್ಟ ಅಲ್ಲೋ, ಆಕಿ ಬಂದಾಗಿಂದ ನಾ ಬಟ್ಟೆ ಪಾತ್ರೆ ತೊಳೆಯೋದು ಸ್ವಲ್ಪ ಕಮ್ಮಿ ಆಗೈತಿ.
<laughs> ನೀವು ತಿಳ್ಕೊಂಡಿರಿ ಕನ್ನಡ ವಿಡಿಯೋ ಮಾಡ್ತಾನ ಇಂಗ್ಲೀಷ್ ಬರಂಗಿಲ್ಲ ಅಂತ. Sir, I have and where is the English is coming and the is.
ದೋಸ್ತ, ಫಿಲಮ್ ನೋಡಕ್ ಹೋಗೋಣ ಬರ್ರಿ.
ರೊಕ್ಕ ಇಲ್ಲ ದೋಸ್ತ.
ದೋಸ್ತ, ಯಾಕೆ ವಿಚಾರ ಮಾಡತ್ತೀಯೋ? ನಾ ಒಬ್ಬನೇ ಹೋಗ್ತೀನಲ್ಲ.
ಅಣ್ಣ, ಬಾಜು ಓಣ್ಯಾಗ ಭಜನಾ ಹಚ್ಚಾರ, ನಡೀರಿ ನಡೀರಿ.
ಏ ಹೆಂಗ್ ಹುಡುಗರದೇವೋ, ಭಜನಾ ಹೆಂಗ್ ಕೇಳ್ತೀವಿ?
ಅಣ್ಣ, ಅಲ್ಲಿ ಪ್ರಸಾದನೂ ಕೊಡಾಕತ್ತಾರ.
ವಕ್ರತುಂಡಾಯ ಗೌರೀತನಯಾಯ ಧೀಮಹಿ.
ಬೇಬಿ, ನನಗೆ ಗೊತ್ತೈತಿ, ನನಗೆ ಅಂಜಿಕೆ ಹಾಕಿ ಜೀವ ಹೊಡಿಬೇಕನ್ನಕತ್ತಿ.
ಹಂಗೇನಿಲ್ಲ ಬೇಬಿ, ನಾನು ನಿನ್ ಭಾಳ ಇಷ್ಟಪಡತ್ತೀನಿ, ನೀ ಹಂಗ್ಯಾಕ್ ತಿಳ್ಕೊಳಕತ್ತಿ?
ಹಂಗಾದ್ರ ನಿನ್ನೆ ನನ್ನ ಮುಂದ ಮೇಕಪ್ ಇರ್ಲಾರ್ದೆ ಯಾಕೆ ಬಂದಿದ್ದಿ?
ಮಜಾ ಮಾಡಿಸಿ ಬಿಟ್ಟಿ ಸರಾಯಿ ಬಾಟ್ಲೆವ್ವ.
ಏನು ಮಜಾ ಮಾಡಿಸಿ ಬಿಟ್ಟಿ ಸರಾಯಿ ಬಾಟ್ಲೆವ್ವ.
ಊರ ಮುಂದಿನ ಹೊಲ ಮನಿ ಮಾರಿಸಿ ಬಿಟ್ಟೆವ್ವ.
ಊರ ಮುಂದಿನ ಹೊಲ ಮನಿ ಮಾರಿಸಿ ಬಿಟ್ಟೆವ್ವ.
ಏ ಏನ್ ಮಜಾ ಮಾಡಿಸಿ ಬಿಟ್ಟಿ ಸರಾಯಿ ಬಾಟ್ಲೆವ್ವ.
ಏನು ಮಜಾ ಮಾಡಿಸಿ ಬಿಟ್ಟಿ ಸರಾಯಿ ಬಾಟ್ಲೆವ್ವ.
ಇವತ್ ಎರಡರ ಒಳಗೆ ಒಂದ್ ತೀರ್ಮಾನ ಆಗ್ಬೇಕು.
ಏನು?
ಸೀದಾ ಮಾಂತಗಳ ಮನೆಗೆ ಹೋಗ್ತೀನಿ.
ಹಾ.
ನಿನ್ನೆ ಬೈದು ತಪ್ಪಾಯ್ತು ಅಂತ ಕೇಳು ಅಂತ ಹೇಳ್ತೀನಿ.
ಹಾ.
ಅವ ಕೇಳಲ್ಲ ಅಂತಾನ.
ಹಾ, ಮುಂದೆ?
ಮುಂದೇನು, ಎರಡರೊಳಗ ಒಂದ್ ತೀರ್ಮಾನ ಆಯ್ತಲ್ಲ.
ಸಾರಿಗೆ ಬಸ್ಸು ಬಿದ್ದು ಐದು ಜನರ ಸಾವು.
ಸಾರಿಗೆ ಬಸ್ ಬಿದ್ದದಂದ್ರ ಸಾರಿನ ಪಾತ್ರೆ ಎಷ್ಟು ದೊಡ್ಡದಿರ್ಬೇಕು ಅಣ್ಣ. ಏ ಯಾವದನ ಇವ ಬ್ಯೂಟಿಫುಲ್ ಅಂತೇಳಿ ಮೆಸೇಜ್ ಮಾಡ್ಯಾನಲ್ಲ.
ರೀ, ಚಸ್ಮಾ ಹಾಕೊಂಡ್ ನೋಡ್ರಿ, ಅದು ಬ್ಯೂಟಿಫುಲ್ ಅಲ್ಲ, ಬ್ಯಾಟ್ರಿ ಫುಲ್.
ನಾ ಸುಮ್ಮ ಅಂದೀನಿ, ನಾ ಬಾ ಶಾಣೆ ಅದೀನಿ, ಯಾರಿಗ ಗೊತ್ತಿಲ್ಲ ಅಷ್ಟೇ.
ಇಬ್ರು ಮೆಂಟಲ್ ದೋಸ್ತರು ಕೂಡಿ ಮಳಗಿ ಮ್ಯಾಗ ಮಲ್ಕೊಳಕ್ ಹೋಗ್ಯಾರ. ಮಳೆ ಬರಾಕತ್ತು. ಒಬ್ಬ ಮೆಂಟಲ್ ಅಂತಾನ ಆಕಾಶಕ್ಕೆ ತೂತು ಬಿದ್ದೈತಿ ಅಂತ. ಅಷ್ಟ್ರೊಳಗೆ ಗುಡುಗ ಮಿಂಚ. ಇನ್ನೊಬ್ಬ ಮೆಂಟಲ್ ಏನಂತಾನ, ಏ ವೆಲ್ಡಿಂಗ್ ಮಾಡೋರು ಬಂದಾರ, ಏನೂ ಆಗಂಗಿಲ್ಲ ಮಲ್ಕೋ ಅಂತ. ಡಾಕ್ಟರ್, ಕಾಲ್ ನೋವಾ, ಕೈ ನೋವಾ, ಮಂಡಿ ನೋವಾ, ತಲೆ ನೋವಾ?
ಇಷ್ಟೆಲ್ಲ ನೋವು ಇಟ್ಕೊಂಡು ಹೆಂಗ್ ಬದುಕಿಯೋ? ಇರ್ಲಿ, ರಾತ್ರಿ ತಲೆ ನುಸ್ಸೋದು ಕೈಕಾಲು ಹರಿದ ಹಾಕೈತನ?
ಹ್ಞೂ ರೀ ಡಾಕ್ಟ್ರ, ಏನು ಮಾಡ್ಬೇಕ್ರಿ?
ಡಾಕ್ಟರ್ ಬರುತ್ತಾನೆ, ವೇಟ್ ಮಾಡ್ಬೇಕು.
ನೀವು?
ಕಂಪೌಂಡರ್.
ಏ, ನಾ ಭಾಳ ಡೇಂಜರ್ ಅದಿನ.
ಅಣ್ಣ ನಂದು ಹೇಳಲ್ಲ.
ಹಾ, ಇವನು ಅದಾನ.
ಏನ್ ಇವನು ಅದನ ಡೇಂಜರ್ ಅದಿನ ಅಂತ ಹೇಳಲ್ಲ.
ಇವನು ಡೇಂಜರ್ ಅದಾನ.
ನಾ ಒಂದು ಪ್ರಶ್ನೆ ಕೇಳ್ತೀನಿ, ಎಸ್ ಆರ್ ನೋ ಅಂತ ಕಾಮೆಂಟ್ ಮಾಡ್ಬೇಕು. ಭಿಕ್ಷುಕರ ತಟ್ಟೆ ಒಳಗಿಂದು ಚಿಲ್ಲರೆ ತಗೊಳ್ಳೋದು ಬಿಟ್ಟಿರೋ ಇಲ್ಲೋ? ಎಸ್ ಆರ್ ನೋ ಅಂತ ಕಾಮೆಂಟ್ ಮಾಡಿ.
ಬೇಬಿ, ನನಗೊಂದು ತ್ರೀ ನೈಂಟಿ ನೈನ್ ರೀಚಾರ್ಜ್ ಮಾಡಿಸು ಬೇಬಿ.
ಸಾರಿ ಬೇಬಿ, ನಿನ್ನಿಂದ ಒಂದು ಸತ್ಯ ಮುಚ್ಚಿಟ್ಟಿನಿ.
ಏನು?
ಏನಿಲ್ಲ, ನಿನ್ ಬಿಟ್ಟು ಬೇರೆ ಹುಡುಗಿಗೂ ಇಷ್ಟಪಡತ್ತೀನಿ.
ಓ ಅಷ್ಟೇ ಏನು? ನನಗನ್ನಿಸ್ತು ನಿನ್ನ ಹತ್ರ ರೊಕ್ಕ ಇಲ್ವೇನೋ ಅಂತ.
ಫ್ರೆಂಡ್ಸ್, ಈ ಸಾರಾಯಿ ಅನ್ನೋದು ತುಂಬಾ ಕೆಟ್ಟ ವಸ್ತು. ಇದಕ್ಕ ಭೂಮಿ ಮ್ಯಾಗ ಉಳಿಸ್ಬಾರ್ದು. ಬರ್ರಿ, ಇದಕ್ಕೆ ಕುಡಿದು ಇದಕ್ಕೆ ಜೀವ ಹೊಡೆದ್ರ ಬಿಡ ನೀವತ್ತ.
ಏ ಏ ನಮ್ಮ ತಮ್ಮಾಗ ಹೊಡೆದೆ ಅಂತಲ್ಲ, ಹ್ಯಾಂಗ ಹೊಡೆದೆವು? ಹಿಂಗ್ ಹೊಡ್ದ. ಹಿಂಗ್ ಹೊಡ್ದನ? ಅದೇ ಕೇಳಕ್ ಬಂದಿದ್ದೇವಣ್ಣ. ಇದು ನಮ್ಮ ಸೀರಿಯಲ್ ಒಳಗ ಲಾಸ್ಟ್ ಎಂಡಿಂಗ್ ಸೀನ್ ಒಂದು ಮುದುಕನ್ ಪಾತ್ರದ ಮಾಡ್ತೇನ?
ಏನಣ್ಣ ಇಂಥ ಹೆಂಗ್ ಹುಡುಗಿಗೆ ಇಟ್ಕೊಂಡು ಮುದುಕನ್ ಪಾಠ ಮಾಡೋಂತಿಯಲ್ಲ?
ಈ ಸೀರಿಯಲ್ ಮುಗಿದ್ರೊಳಗ ನೀ ಮುದುಕಿ ಆಗಿರ್ತೇವ, ಅದಕ್ಕೆ ಕೇಳಕತ್ತೀನಿ.
ಅಣ್ಣ, ಇಂಗ್ಲಿಷ್ ಒಳಗ I am going, ಇದು ಕನ್ನಡ ಒಳಗ ಏನಂತಾರಣ್ಣ?
ನಾನು ಹೊಂಟೀನಿ.
ಹಂಗೆ ಹೆಂಗ್ ಹೋಗ್ತೀನಿ, ಬಿಟ್ರೆ ಹೋಗ್ಬೇಕಲ್ಲ ನೀ, ಇದು ಹೇಳ ಹೋಗ ನನಗ. ಇಪ್ಪತ್ತು ಮಂದಿ ಕೇಳಿನಿ, ಎಲ್ಲಾರು ಹೊಂಟಿನಿ ಅಂತಾರ.
ನಾನು ನನ್ನ ಮಗನಿಗೆ ಕರ್ಕೊಂಡು ಪೇರೆಂಟ್ಸ್ ಮೀಟಿಂಗ್ ಸ್ಕೂಲ್ಗೆ ಹೋಗಿದ್ದೆ. ಅಲ್ಲಿ ಒಬ್ಬರು ಮೇಡಮ್ ಅವರಿಗೆ ಭಾಳ ಹೊತ್ತಿಂದ ನೋಡಾತಿದ್ದೆ. ಅವ್ರಂದ್ರು,
ಇದೇ ಲಕ್ಷ ನಿಮ್ ಮಗನ್ ಮ್ಯಾಗ ಕೊಟ್ಟಿದ್ರ ಯಾಕೆ ಹಿಂಗಾಗ್ತಿತ್ತು? ಬೇಬಿ, ನನಗೆ ಎಷ್ಟ್ ಲವ್ ಮಾಡ್ತಿ?
ಎಷ್ಟು ಲವ್ ಮಾಡ್ತೀನಂದ್ರ ನೀ ಸತ್ಯ ಅಂದ್ರ ಹುಚ್ಚ ಆಗ್ಬಿಡ್ತೀನಿ ನಾ.
ನಾ ಸತ್ಯ ಅಂದ್ರ ನೀ ಬೇರೆ ಮದ್ವೆ ಆಗಲ್ಲಲ್ಲ ಮತ್ತ?
ಏನು ಹೇಳಕ್ಕಾಕೈತಿ, ಹುಚ್ಚ ಆಗಿರ್ತೀನಲ್ಲ, ಮಾಡ್ಕೊಂಡ್ರು ಮಾಡ್ಕೊಲ್ಲ.
Sir, C M ಅವ್ರ ಫೋನು.
ಸರ್ ನಮಸ್ಕಾರ ಸರ್.
ಬಸು ಹಿರೇಮಠ್.
ಹ್ಞೂ ರೀ ಸರ್.
ಸೊಕ್ಕ ಬಂದೈತೆ ನಿನಗ? ನಾ ಫೋನ್ ಹಚ್ಚೀನಿ ಅಂತಂದ್ರ ಕೂತ್ಕೊಂಡ್ ಮಾತಾಡಕತ್ತಿ.
ಸರ್, ನಿಮಗೆ ಹೆಂಗ್ ಗೊತ್ತಾಯ್ತ್ರಿ?
ಏ ದರಿದ್ರ, ನಾ ಮಾಡಿದ್ video call.
Lawyer sir, lawyer sir, ನನಗೆ ಡೈವರ್ಸ್ ಬೇಕಾಗೈತ್ರಿ.
ಹಾ ಆಯ್ತು, ಮೂವತ್ತು ಸಾವಿರ ರೂಪಾಯಿ ಆಕೈತಿ.
ಯಾಕ್ರಿ ಲಾಯರ್ ಸಾಹೇಬ್ರ, ನಮ್ಮ ಮದ್ವೆ ಮಾಡಿಸಿದ ಸ್ವಾಮಿನೇ ಹತ್ತು ಸಾವಿರ ತಗೊಂಡನ.
ಕಮ್ಮಿ ರೇಟ್ ಅಂದ್ಮ್ಯಾಗ ಅದಕ್ಕೆ ಹಿಂಗೆ ಆಕ್ಕವು ಅವು.
ಸಂಗಾತಿ ನಿನ್ನ ಜೊತೆಯಾಗುವೆ.
ರೀ, ಒಂದ್ಸಲ ಫೋನ್ ಕೊಡ್ರಿ ನೋಡಮು.
Message delete, photo delete, video delete. ಹಾಂ ತಗೋ.
ಓ, ಟೈಮ್ ಒಂಬತ್ತಾಗ್ಯದೇನು?
ಏ ನೀ ಹೇಳೋ, ಚಂದ್ರನ ಮೇಲೆ ಮೊದಲ ಹೆಜ್ಜೆ ಇಟ್ಟ ವ್ಯಕ್ತಿ ಯಾರು?
ಸರ್, ನೀಲ್ ಆರ್ಮ್ಸ್ಟ್ರಾಂಗ್ ರೀ ಸರ್.
ರೈಟ್. ಎರಡನೇದು?
ಒಂದನೇದು ಅವನೇ ಇಟ್ಟಾನಂದ್ರೆ ಎರಡನೇದು ಅವನೇ ಇಡ್ಬೇಕಲ್ರಿ, ಏನ್ ಕುಂಟ್ಕೊಂತ ಹೋಗ್ತಾನ?
ಬೇಬಿ, ನಿಮ್ಮಪ್ಪ ಒಪ್ಕೊಂತಾರ ನನಗೆ ಮದುವೆ ಆಗಾಕ?
ಇಲ್ಲ.
ಯಾಕ?
ಯಾಕಂದ್ರ ನಮ್ಮ ಪಪ್ಪಂದು ನಮ್ಮ ಮಮ್ಮಿ ಜೊತೆ ಮದ್ವೆ ಆಗ್ಯದಲ್ಲ, ಅದಕ್ಕ.